ಎಲ್ಲರಿಗೂ ನಮಸ್ಕಾರ. Vishwaguru Education Channel ಗೆ ಸ್ವಾಗತ. ಇದು ಹತ್ತನೇ ತರಗತಿ ಗಣಿತ ಭಾಗ ಎರಡು ಹೊಸ ಪಠ್ಯಪುಸ್ತಕ. ಇದರಲ್ಲಿ ಅಧ್ಯಾಯ ಹದಿನಾಲ್ಕು ಸಂಭವನೀಯತೆ. ಇದರಲ್ಲಿ ಈಗಾಗಲೇ ನಾವು ಅಭ್ಯಾಸ ಹದಿನಾಲ್ಕು ಪಾಯಿಂಟ್ ಒಂದನ್ನು ಬಿಡಿಸ್ತಾ ಇದ್ದೀವಿ. ಈ ಒಂದು ಹಿಂದಿನ ವಿಡಿಯೋದಲ್ಲಿ ನಾವು ಪ್ರಶ್ನೆ ಸಂಖ್ಯೆ ಹನ್ನೆರಡರವರೆಗೆ ಬಿಡಿಸಿದ್ದೇವೆ. ಆ ವಿಡಿಯೋನ ಯಾರೆಲ್ಲ ನೋಡಿಲ್ಲ ಹೋಗಿ ನೋಡಿಕೊಳ್ಳಿ. ಇವತ್ತು ನಾವು ಪ್ರಶ್ನೆ ಸಂಖ್ಯೆ ಮೂರನ್ನು ಬಿಡಿಸೋಣ. ಒಂದು ದಾಳವನ್ನು ಒಂದು ಸಲ ಎಸೆಯಲಾಗಿದೆ. ಅದರಲ್ಲಿ ಒಂದನೇದು ಒಂದು ಅವಿಭಾಜ್ಯ ಸಂಖ್ಯೆ, ಎರಡನೇದು ಎರಡು ಮತ್ತು ಆರರ ನಡುವಿನ ಒಂದು ಸಂಖ್ಯೆ, ಮೂರನೇದು ಒಂದು ಬೆಸ ಸಂಖ್ಯೆಯನ್ನು ಪಡೆಯುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ. ಇದನ್ನ ಯಾವ ರೀತಿ ಮಾಡೋದಂತೇಳಿ ನೋಡೋಣ. ಇಲ್ಲಿ ಒಂದು ದಾಳವನ್ನು ಎಸೆದಾಗ ಒಟ್ಟು ಸಾಧ್ಯತೆಗಳು ಎಷ್ಟಿರ್ತವೆ ಅಂದರೆ ಆರು ಇರ್ತವೆ. ದಾಳದಲ್ಲಿರುವ ಸಂಖ್ಯೆಗಳು ಒಂದು, ಎರಡು, ಮೂರು, ನಾಲ್ಕು, ಐದು ಮತ್ತು ಆರು ಆಗಿರುತ್ತವೆ. ಇದರಲ್ಲಿ ಒಂದನೇದು ಅವಿಭಾಜ್ಯ ಸಂಖ್ಯೆಗಳು. ಅವಿಭಾಜ್ಯ ಸಂಖ್ಯೆಗಳು ಇದರಲ್ಲಿ ಯಾವ ಅಂದರೆ ಎರಡು, ಮೂರು, ಐದು. ಅವಿಭಾಜ್ಯ ಸಂಖ್ಯೆಯನ್ನು ಪಡೆಯುವ ಸಂಭವನೀಯತೆ ಈಕ್ವಲ್ ಟು ಅಂದರೆ ಅವಿಭಾಜ್ಯ ಸಂಖ್ಯೆ ಎಷ್ಟಿದಾವೆ? ಮೂರು ಇದಾವೆ. ಡಿವೈಡೆಡ್ ಬೈ ಎಷ್ಟಾಗುತ್ತೆ? ಒಟ್ಟು ಸಾಧ್ಯತೆಗಳು ಎಷ್ಟಿದಾವೆ? ಆರು ಇದಾವೆ. ಹಾಗಾಗಿ ಮೂರು ಡಿವೈಡೆಡ್ ಬೈ ಆರು ಅಂದರೆ ಏನಾಗುತ್ತೆ? ಮೂರು ಒಂದಲೇ ಮೂರು, ಮೂರು ಎರಡಲೇ ಆರು, ಅಂದರೆ ಒಂದು ಡಿವೈಡೆಡ್ ಬೈ ಎರಡು ಆಗುತ್ತದೆ. ನೆಕ್ಸ್ಟು ಎರಡನೇದು ಎರಡು ಮತ್ತು ಆರರ ನಡುವಿನ ಸಂಖ್ಯೆಗಳು. ಇಲ್ಲಿ ನೋಡ್ಬೋದು ಎರಡು ಮತ್ತು ಆರರ ನಡುವಿನ ಸಂಖ್ಯೆಗಳು ಏನಿದಾವೆ? ಮೂರು, ನಾಲ್ಕು, ಐದು. ಹಾಗಾಗಿ ಇಲ್ಲಿ ನಾನು ಮೂರು, ನಾಲ್ಕು, ಐದು ಅಂತ ಬರ್ಕೊಂಡಿದ್ದೀನಿ. ಎರಡು ಮತ್ತು ಆರರ ನಡುವಿನ ಸಂಖ್ಯೆಯನ್ನು ಪಡೆಯುವ ಸಾಧ್ಯತೆ ಎಷ್ಟದ ಅಂದರೆ ಮೂರ್ದವು. ಎರಡು ಮತ್ತು ಆರರ ನಡುವಿನ ಸಂಖ್ಯೆಯನ್ನು ಪಡೆಯುವ ಸಂಭವನೀಯತೆ ಈಕ್ವಲ್ ಟು ಮೂರು ಡಿವೈಡೆಡ್ ಬೈ ಆರು ಆಗುತ್ತದೆ. ನೆಕ್ಸ್ಟು ಇದೇ ರೀತಿ ಮೂರು ಅಂದಲೇ ಮೂರು, ಮೂರು ಎರಡಲೇ ಆರು ಅಂದರೆ ಒಂದು ಡಿವೈಡೆಡ್ ಬೈ ಎರಡು ಆಗುತ್ತದೆ. ನೆಕ್ಸ್ಟು ಮೂರನೇದು ಬೆಸ ಸಂಖ್ಯೆಗಳು ಎಷ್ಟದಾವು? ಒಂದು, ಮೂರು, ಐದು ಅಂದರೆ ಮೂರದವು. ಅಂದರೆ ಬೆಸ ಸಂಖ್ಯೆಯನ್ನು ಪಡೆಯುವ ಸಾಧ್ಯತೆ ಈಕ್ವಲ್ ಟು ಮೂರಾಗಿದೆ. ಬೆಸ ಸಂಖ್ಯೆಯನ್ನು ಪಡೆಯುವ ಸಂಭವನೀಯತೆ ಈಕ್ವಲ್ ಟು ಮೂರು ಡಿವೈಡೆಡ್ ಬೈ ಆರು ಅಂದರೆ ಒಂದು ಡಿವೈಡೆಡ್ ಬೈ ಎರಡು ಆಗುತ್ತದೆ. ಪ್ರಶ್ನೆ ಸಂಖ್ಯೆ ಹದಿನಾಲ್ಕು. ಚೆನ್ನಾಗಿ ಬೆರೆಸಿದ ಐವತ್ತೆರಡು ಕಾರ್ಡುಗಳ ಒಂದು ಕಟ್ಟಿನಿಂದ ಒಂದು ಕಾರ್ಡನ್ನು ಯಾದೃಚ್ಛಿಕವಾಗಿ ತೆಗೆಯಲಾಗಿದೆ. ಅದರಲ್ಲಿ ಒಂದನೇದು ಒಂದು ಕೆಂಪು ರಾಜ, ಎರಡನೇದು ಒಂದು ಮುಖ ಅಂದರೆ ಗೌರವಾನ್ವಿತ ಕಾರ್ಡು, ಮೂರನೇದು ಒಂದು ಕೆಂಪು ಬಣ್ಣದ ಮುಖ ಅಂದರೆ ಗೌರವಾನ್ವಿತ ಕಾರ್ಡು, ನಾಲ್ಕನೇದು ಹಾರ್ಟ್ನ ಜಾಕ್, ಐದನೇದು ಒಂದು ಸ್ಪೇಡ್, ಆರನೇದು ಡೈಮಂಡ್ನ ರಾಣಿ ಪಡೆಯುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ. ಯಾವ ರೀತಿ ಮಾಡೋದಂತೇಳಿ ನೋಡೋಣ. ಇದರಲ್ಲಿ ಒಟ್ಟು ಸಾಧ್ಯತೆಗಳು ಈಕ್ವಲ್ ಟು ಐವತ್ತೆರಡು ಆಗಿದೆ. ಅದರಲ್ಲಿ ಒಂದನೇದು ಕೆಂಪು ಬಣ್ಣದ ರಾಜರ ಸಂಖ್ಯೆ ಈಕ್ವಲ್ ಟು ಎರಡು ಆಗಿರುತ್ತದೆ. ನೆಕ್ಸ್ಟು ಕೆಂಪು ಬಣ್ಣದ ರಾಜನನ್ನು ಪಡೆಯುವ ಸಂಭವನೀಯತೆ ಈಕ್ವಲ್ ಟು ಎರಡು ಡಿವೈಡೆಡ್ ಬೈ ಐವತ್ತೆರಡು ಅಂದರೆ ಎರಡು ಒಂದಲೇ ಎರಡು, ಎರಡು ಎರಡಲೇ ನಾಲ್ಕು, ಮತ್ತು ಒಂದು ಇತ್ತು ಎರಡು ಆರಲೆ ಹನ್ನೆರಡು ಅಂದರೆ ಒಂದು ಡಿವೈಡೆಡ್ ಬೈ ಇಪ್ಪತ್ತಾರು ಆಗುತ್ತದೆ.
ಸೆಕೆಂಡ್ ಒನ್ನು, ಮುಖ ಕಾರ್ಡ್ಗಳ ಸಂಖ್ಯೆ ಈಕ್ವಲ್ ಟು ಹನ್ನೆರಡಿದೆ. ಇಲ್ಲಿ ಮುಖ ಕಾರ್ಡ್ ಪಡೆಯುವ ಸಂಭವನೀಯತೆ ಈಕ್ವಲ್ ಟು ಹನ್ನೆರಡು ಡಿವೈಡೆಡ್ ಬೈ ಐವತ್ತೆರಡು ಅಂದರೆ ಮೂರು ಡಿವೈಡೆಡ್ ಬೈ ಹದಿಮೂರು ಆಗುತ್ತದೆ. ನೆಕ್ಸ್ಟು ಮೂರನೇದು, ಕೆಂಪು ಬಣ್ಣದ ಮುಖ ಕಾರ್ಡ್ಗಳ ಸಂಖ್ಯೆ ಈಕ್ವಲ್ ಟು ಆರಿದೆ. ಕೆಂಪು ಬಣ್ಣದ ಮುಖ ಕಾರ್ಡ್ ಪಡೆಯುವ ಸಂಭವನೀಯತೆ ಈಕ್ವಲ್ ಟು ಆರು ಡಿವೈಡೆಡ್ ಬೈ ಐವತ್ತೆರಡು ಆಗುತ್ತದೆ. ಅಂದರೆ ಎರಡು ಮೂರಲೆ ಆರು, ಇಲ್ಲಿ ಎರಡೆರಡಲೆ ನಾಲ್ಕು, ಒಂದು ಉಳಿತು, ಹನ್ನೆರಡು ಆಯಿತು, ಎರಡು ಆರಲೆ ಹನ್ನೆರಡು, ಅಂದರೆ ಮೂರು ಡಿವೈಡೆಡ್ ಬೈ ಇಪ್ಪತ್ತಾರು ಆಗುತ್ತದೆ. ನೆಕ್ಸ್ಟು ಹಾರ್ಟ್ ಜಾಕ್ಗಳ ಸಂಖ್ಯೆ ಈಕ್ವಲ್ ಟು ಒಂದಾಗತ್ತೆ. ಹಾಗಾಗಿ ಹಾರ್ಟ್ನ ಜಾಕ್ ಪಡೆಯುವ ಸಂಭವನೀಯತೆ ಈಕ್ವಲ್ ಟು ಒಂದು ಡಿವೈಡೆಡ್ ಬೈ ಐವತ್ತೆರಡು ಆಗುತ್ತದೆ. ನೆಕ್ಸ್ಟು ಐದನೇದು, ಸ್ಪೇಡ್ಗಳ ಸಂಖ್ಯೆ ಈಕ್ವಲ್ ಟು ಹದಿಮೂರು. ಸ್ಪೇಡ್ ಪಡೆಯುವ ಸಂಭವನೀಯತೆ ಈಕ್ವಲ್ ಟು ಹದಿಮೂರು ಡಿವೈಡೆಡ್ ಬೈ ಐವತ್ತೆರಡು ಅಂದರೆ ಹದಿಮೂರು ಅಂದರೆ ಹದಿಮೂರು, ಹದಿಮೂರು ನಾಲ್ಕಲೆ ಐವತ್ತೆರಡು, ಅಂದರೆ ಒಂದು ಡಿವೈಡೆಡ್ ಬೈ ನಾಲ್ಕು ಆಗುತ್ತದೆ. ನೆಕ್ಸ್ಟು ಆರನೇದು, ಡೈಮಂಡಿನ ರಾಣಿಗಳ ಸಂಖ್ಯೆ ಈಕ್ವಲ್ ಟು ಒಂದಾಗತ್ತೆ. ಡೈಮಂಡಿನ ರಾಣಿಯನ್ನು ಪಡೆಯುವ ಸಂಭವನೀಯತೆ ಈಕ್ವಲ್ ಟು ಒಂದು ಡಿವೈಡೆಡ್ ಬೈ ಐವತ್ತೆರಡು ಆಗುತ್ತದೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಹದಿನೈದು, ಡೈಮಂಡ್ ಚಿಹ್ನೆ ಇರುವ ಐದು ಕಾರ್ಡ್ಗಳಾದ ಹತ್ತು, ಜಾಕ್, ರಾಣಿ, ರಾಜ ಮತ್ತು ಏಸ್ಗಳನ್ನು ಅವುಗಳ ಮುಖ ಕೆಳಕ್ಕೆ ಇರುವಂತೆ ಚೆನ್ನಾಗಿ ಬೆರೆಸಲಾಗಿದೆ. ಯಾದೃಚ್ಛಿಕವಾಗಿ ಒಂದು ಕಾರ್ಡನ್ನು ಆರಿಸಲಾಗಿದೆ. ಅದರಲ್ಲಿ ಒಂದನೇದು, ಆ ಕಾರ್ಡ್ ರಾಣಿ ಆಗಿರುವ ಸಂಭವನೀಯತೆ ಎಷ್ಟು? ಮತ್ತು ಎರಡನೇದು, ರಾಣಿ ಕಾರ್ಡನ್ನು ತೆಗೆದು ಪಕ್ಕದಲ್ಲಿರಿಸಿ. ಎರಡನೇ ಕಾರ್ಡನ್ನು ಆರಿಸಿದಾಗ ಅದು ಅದರೊಳಗೆ ಎ ಒಂದು ಏಸ್, ಅದರಲ್ಲಿ ಬಿ ಒಂದು ರಾಣಿ ಆಗಿರುವ ಸಂಭವನೀಯತೆ ಎಷ್ಟು? ಇದನ್ನ ಯಾವ ರೀತಿ ಮಾಡೋದು ಅಂತೇಳಿ ನೋಡೋಣ. ಇದರಲ್ಲಿ ಮೊದಲೇದು, ಆ ಕಾರ್ಡ್ ರಾಣಿ ಆಗಿರುವ ಸಂಭವನೀಯತೆ ಎಷ್ಟಂತೆ ಕಂಡುಹಿಡಿ ಅಂತ ಹೇಳಿದ್ರೆ ಯಾವ ರೀತಿ ಮಾಡೋದಂದರೆ, ಇಲ್ಲಿ N of S equal to ಅಂದರೆ ಅಷ್ಟು ಕಾರ್ಡ್ಗಳ ಸಂಖ್ಯೆ ಈಕ್ವಲ್ ಟು ಐದಾಗಿದೆ. ನೆಕ್ಸ್ಟು ಎನ್ ಆಫ್ ಎ ಅಂದರೆ ರಾಣಿ ಆಗಿರುವ ಸಾಧ್ಯತೆಗಳು ಎಷ್ಟದಾವು? ಒಂದದಾವು. ಇವಾಗ ರಾಣಿ ಆಗಿರುವ ಸಂಭವನೀಯತೆ P of A equal to N of A divided by N of S ಅಂತ ಬರ್ಕೋಬೇಕು. ನೆಕ್ಸ್ಟು ಎನ್ ಆಫ್ ಎ ಅಂದರೆ ಒನ್ ಇದೆ, ಎನ್ ಆಫ್ ಎಸ್ ಅಂದರೆ ಐದಿದೆ. ಅಂದರೆ ರಾಣಿ ಕಾರ್ಡ್ ಪಡೆಯುವ ಸಂಭವನೀಯತೆ ಒಂದು ಡಿವೈಡೆಡ್ ಬೈ ಐದು ಆಗುತ್ತದೆ. ನೆಕ್ಸ್ಟು ಸೆಕೆಂಡ್ ಒನ್ನು, ರಾಣಿ ಕಾರ್ಡನ್ನು ತೆಗೆದು ಪಕ್ಕದಲ್ಲಿರಿಸಿ ಎರಡನೇ ಕಾರ್ಡನ್ನು ಆರಿಸಿದಾಗ ಅದು ಒಂದು ಏಸ್ ಆದಾಗ, ಅದರಲ್ಲಿ ಒಂದನೇದು ಏನೈತಿ ಏಸ್ ಆದಾಗ ಅಂತ ಹೇಳೈತಿ. ಇವಾಗ ಕಾರ್ಡ್ಗಳ ಸಂಖ್ಯೆ ಎಷ್ಟಾಗತ್ತೆ? ನಾಲ್ಕು ಆಗತ್ತೆ. ಅಂದರೆ ಒಂದು ರಾಣಿ ಕಾರ್ಡನ್ನು ತೆಗೆಂದಲೇ ನಾಲ್ಕು ಆಗುತ್ತವೆ. ನೆಕ್ಸ್ಟು ಎನ್ ಆಫ್ ಬಿ ಅಂದರೆ ಏಸ್ ಆಗಿರುವ ಸಾಧ್ಯತೆ ಎಷ್ಟಾಗಿರ್ತೈತಿ? ಒಂದು. ಹಾಗಾಗಿ ಏಸ್ ಆಗಿರುವ ಸಂಭವನೀಯತೆಯನ್ನು ನಾನು P of B equal to N of B divided by N of S ಅಂತೇಳಿ ಬರ್ಕೊಂಡಿದ್ದೀನಿ. ಇಲ್ಲಿ ಎನ್ ಆಫ್ ಬಿ ಅಂದರೆ ಒಂದು ಐತಿ, ಎನ್ ಆಫ್ ಎಸ್ ಅಂದರೆ ನಾಲ್ಕಿದೆ. ಹಾಗಾಗಿ ಒಂದು ಏಸ್ ಪಡೆಯುವ ಸಂಭವನೀಯತೆ ಒಂದು ಡಿವೈಡೆಡ್ ಬೈ ನಾಲ್ಕು ಆಗುತ್ತದೆ. ನೆಕ್ಸ್ಟು ಅದರಲ್ಲೇ ಬಿ ಒಂದು ರಾಣಿ ಆಗಿರುವ ಸಂಭವನೀಯತೆಯನ್ನು ನಾವು ಕಂಡುಹಿಡಿಬೇಕು. ಇಲ್ಲಿ ಎನ್ ಆಫ್ ಎಸ್ ಅಂದರೆ ಕಾರ್ಡುಗಳ ಸಂಖ್ಯೆ ಎಷ್ಟಿದೆ? ನಾಲ್ಕಿದೆ.
N of C equal to zero ಆಕತಿ. ಯಾಕಂದರೆ ರಾಣಿ ಕಾರ್ಡನ್ನು ನಾವು ತೆಗೆದು ಪಕ್ಕದಲ್ಲಿಟ್ಟಿದ್ದೇವೆ, ಹಾಗಾಗಿ ಇದು ಜೀರೋ ಆಗುತ್ತದೆ. ಇವಾಗ ಪಿ ಆಫ್ ಸಿ ಅಂದರೆ ರಾಣಿ ಪಡೆಯುವ ಸಂಭವನೀಯತೆ equal to N of C divided by N of S ಆಗುತ್ತೆ. ಇದು equal to N of C ಅಂದರೆ ಜೀರೋ ಇದೆ, divided by N of S ಅಂದರೆ ನಾಲ್ಕಿದೆ. ಅಂದರೆ ಜೀರೋ ಡಿವೈಡೆಡ್ ಬೈ ನಾಲ್ಕು ಅಂದರೆ ಏನಾಗುತ್ತೆ? ಜೀರೋ ಆಗುತ್ತದೆ. ಈ ಒಂದು ಘಟನೆಯು ಅಸಂಭವ ಘಟನೆ ಅಂತೇಳಿ ನಾವು ಹೇಳಬಹುದು. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಹದಿನಾರು. ಹನ್ನೆರಡು ದೋಷವಿರುವ ಪೆನ್ಗಳು ಆಕಸ್ಮಿಕವಾಗಿ ಒಂದು ನೂರ ಮೂವತ್ತೆರಡು ಉತ್ತಮ ಪೆನ್ನುಗಳೊಂದಿಗೆ ಸೇರಿಕೊಂಡಿವೆ. ಒಂದು ಪೆನ್ನನ್ನು ನೋಡಿದ ಕೂಡಲೇ ಅದು ದೋಷಪೂರಿತವೇ ಅಲ್ಲವೇ ಎಂಬುದನ್ನು ಹೇಳಲು ಸಾಧ್ಯವಿಲ್ಲ. ಯಾದೃಚ್ಛಿಕವಾಗಿ ಒಂದು ಪೆನ್ನನ್ನು ಗುಂಪಿನಿಂದ ಹೊರತೆಗೆಯಲಾಗಿದೆ. ಹೊರತೆಗೆದ ಪೆನ್ನು ಉತ್ತಮವಾಗಿರುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ. ಯಾವ ರೀತಿ ಮಾಡೋದಂತೇಳಿ ನೋಡೋಣ. ಇಲ್ಲಿ ದೋಷಪೂರಿತ ಪೆನ್ನುಗಳ ಸಂಖ್ಯೆ ಎಷ್ಟಿದೆ? ಹನ್ನೆರಡಿದೆ. ಉತ್ತಮ ಪೆನ್ನುಗಳ ಸಂಖ್ಯೆ ಒಂದು ನೂರ ಮೂವತ್ತೆರಡಿದೆ. ಒಟ್ಟು ಪೆನ್ನುಗಳ ಸಂಖ್ಯೆ ಈಕ್ವಲ್ ಟು ಒಂದು ನೂರ ಮೂವತ್ತೆರಡು ಪ್ಲಸ್ ಹನ್ನೆರಡು ಅಂದರೆ ಒಂದು ನೂರ ನಲವತ್ತ್ನಾಲ್ಕು ಆಗುತ್ತದೆ. ಹೊರತೆಗೆದ ಪೆನ್ನು ಉತ್ತಮ ಆಗಿರುವ ಸಾಧ್ಯತೆ ಎಷ್ಟಿದಾವು? ಒಂದು ನೂರ ಮೂವತ್ತೆರಡಿದೆ. ಹಾಗಿದ್ದರೆ ಹೊರತೆಗೆದ ಪೆನ್ನು ಉತ್ತಮ ಪೆನ್ನು ಆಗಿರುವ ಸಂಭವನೀಯತೆ ಈಕ್ವಲ್ ಟು ಒಂದು ನೂರ ಮೂವತ್ತೆರಡು ಡಿವೈಡೆಡ್ ಬೈ ಒಂದು ನೂರ ನಲವತ್ತ್ನಾಲ್ಕು ಆಗುತ್ತೆ. ಇವಾಗ ಇದನ್ನ ಕ್ಯಾನ್ಸಲ್ ಮಾಡೋಣ. ಇಲ್ಲಿ ಹನ್ನೆರಡು ಒಂದಲೇ ಹನ್ನೆರಡು, ನೆಕ್ಸ್ಟ್ ಒಂದು ಉಳಿತು, ಮತ್ತೆ ಹನ್ನೆರಡು ಆಯಿತು. ಇದು ಹನ್ನೆರಡು ಹನ್ನೆರಡಲೇ ಒಂದು ನೂರ ನಲವತ್ತ್ನಾಲ್ಕು ಆಯಿತು. ಅಂದರೆ ಹೊರತೆಗೆದ ಪೆನ್ನು ಉತ್ತಮ ಪೆನ್ನು ಆಗಿರುವ ಸಂಭವನೀಯತೆ ಎಷ್ಟಾಗುತ್ತೆ ಅಂದರೆ ಹನ್ನೊಂದು ಡಿವೈಡೆಡ್ ಬೈ ಹನ್ನೆರಡು ಆಗುತ್ತದೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಹದಿನೇಳು. ಅದರಲ್ಲಿ ಒಂದನೇದ್ದು, ಇಪ್ಪತ್ತು ಬಲ್ಬ್ಗಳ ಒಂದು ಗುಂಪಿನಲ್ಲಿ ನಾಲ್ಕು ಬಲ್ಬ್ಗಳು ದೋಷಪೂರಿತವಾಗಿವೆ. ಗುಂಪಿನಿಂದ ಯಾದೃಚ್ಛಿಕವಾಗಿ ಒಂದು ಬಲ್ಬನ್ನು ಹೊರತೆಗೆಯಲಾಗಿದೆ. ಅದು ದೋಷಪೂರಿತ ಆಗಿರುವ ಸಂಭವನೀಯತೆ ಎಷ್ಟು? ಅದರಲ್ಲಿ ಎರಡನೇದು, ಒಂದರಲ್ಲಿ ಹೊರತೆಗೆದ ಬಲ್ಬ್ ದೋಷಪೂರಿತವಾಗಿರದಿದ್ದರೂ ಸಹ ಅದನ್ನು ಬಲ್ಬ್ಗಳ ಗುಂಪಿನಿಂದ ಪ್ರತ್ಯೇಕಿಸಿದೆ. ಈಗ ಉಳಿದ ಬಲ್ಬ್ಗಳಿಂದ ಒಂದು ಬಲ್ಬನ್ನು ಯಾದೃಚ್ಛಿಕವಾಗಿ ಹೊರತೆಗೆದರೆ ಈ ಬಲ್ಬ್ ದೋಷಪೂರಿತ ಆಗಿರದ ಸಂಭವನೀಯತೆ ಎಷ್ಟು? ಇದನ್ನ ಯಾವ ರೀತಿ ಮಾಡೋದಂತೇಳಿ ನೋಡೋಣ. ಇಲ್ಲಿ ಒಟ್ಟು ಬಲ್ಬ್ಗಳ ಸಂಖ್ಯೆ ಈಕ್ವಲ್ ಟು ಇಪ್ಪತ್ತಾಗಿದೆ. ಅದರಲ್ಲಿ ಒಂದನೇದು, ದೋಷಪೂರಿತ ಬಲ್ಬ್ಗಳ ಸಂಖ್ಯೆ ಈಕ್ವಲ್ ಟು ನಾಲ್ಕು. ಹಾಗಾಗಿ ದೋಷಪೂರಿತ ಬಲ್ಬ್ ತೆಗೆಯುವ ಸಂಭವನೀಯತೆ ಈಕ್ವಲ್ ಟು ನಾಲ್ಕು ಡಿವೈಡೆಡ್ ಬೈ ಇಪ್ಪತ್ತಾಗತ್ತಾ. ಇದನ್ನ ಕ್ಯಾನ್ಸಲ್ ಮಾಡಿದರೆ ನಾಲ್ಕು ಒಂದಲೇ ನಾಲ್ಕು, ನಾಲ್ಕೈದಲೇ ಇಪ್ಪತ್ತು, ಅಂದರೆ ಒಂದು ಡಿವೈಡೆಡ್ ಬೈ ಐದು ಆಗುತ್ತದೆ. ನೆಕ್ಸ್ಟು ಅದರಲ್ಲೇ ಎರಡನೇದು, ಒಂದರಲ್ಲಿ ದೋಷಪೂರಿತ ಬಲ್ಬು ಅಲ್ಲದಿದ್ದರೂ ಅದನ್ನು ಹೊರತೆಗೆದಾಗ ಉಳಿದ ಬಲ್ಬ್ಗಳು ಎಷ್ಟಕ್ಕ ಅಂದರೆ ಹತ್ತೊಂಬತ್ತಾಗತ್ತೆ. ಒಟ್ಟು ಸಾಧ್ಯತೆಗಳು ಈಕ್ವಲ್ ಟು ಹತ್ತೊಂಬತ್ತು. ದೋಷಪೂರಿತವಲ್ಲದ ಬಲ್ಬು ಪಡೆಯುವ ಸಾಧ್ಯತೆ ಈಕ್ವಲ್ ಟು ಹತ್ತೊಂಬತ್ತು ಮೈನಸ್ ನಾಲ್ಕು ಮಾಡಿದರೆ ಹದಿನೈದು ಆಗುತ್ತದೆ. ನೆಕ್ಸ್ಟು ದೋಷಪೂರಿತವಲ್ಲದ ಬಲ್ಬು ಪಡೆಯುವ ಸಂಭವನೀಯತೆ ಈಕ್ವಲ್ ಟು ಹದಿನೈದು ಡಿವೈಡೆಡ್ ಬೈ ಹತ್ತೊಂಬತ್ತು ಆಗುತ್ತದೆ.
ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಹದಿನೆಂಟು. ಒಂದು ಪೆಟ್ಟಿಗೆಯಲ್ಲಿ ಒಂದರಿಂದ ತೊಂಬತ್ತರವರೆಗಿನ ಸಂಖ್ಯೆಗಳು ನಮೂದಾಗಿರುವ ತೊಂಬತ್ತು ಬಿಲ್ಲೆಗಳಿವೆ. ಪೆಟ್ಟಿಗೆಯಿಂದ ಒಂದು ಬಿಲ್ಲೆಯನ್ನು ಯಾದೃಚ್ಛಿಕವಾಗಿ ತೆಗೆದರೆ ಅದು ಅದರಲ್ಲಿ ಒಂದನೇದು ಎರಡು ಅಂಕಿಯ ಒಂದು ಸಂಖ್ಯೆ, ಅದರಲ್ಲಿ ಎರಡನೇದು ಒಂದು ಪೂರ್ಣ ವರ್ಗ ಸಂಖ್ಯೆ, ಅದರಲ್ಲಿ ಮೂರನೇದು ಐದರಿಂದ ಭಾಗವಾಗುವ ಒಂದು ಸಂಖ್ಯೆಯನ್ನು ಹೊಂದಿರುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ. ಯಾವ ರೀತಿ ಮಾಡೋದಂತೇಳಿ ನೋಡೋಣ. ಇದರಲ್ಲಿ ಮೊದಲೇದು ಎರಡು ಅಂಕಿಯ ಒಂದು ಸಂಖ್ಯೆ. ಇಲ್ಲಿ N of S equal to ತೊಂಬತ್ತಾಗುತ್ತೆ, ಅಂದರೆ ಅಷ್ಟು ಸಂಖ್ಯೆಗಳು ತೊಂಬತ್ತಾಗಿದೆ. ಇಲ್ಲಿ ಎರಡು ಅಂಕಿಯ ಸಂಖ್ಯೆಗಳು ಎಷ್ಟಾಕ್ಕವು ಅಂದರೆ ಎಂಬತ್ತೊಂದು ಅಕ್ಕಾವ. ಅದನ್ನ ನಾನು N of A equal to ಎಂಬತ್ತೊಂದು ಅಂತ ಹೇಳಿ ಬರ್ಕೊಂಡಿನಿ. ಅಂದರೆ ಎರಡು ಅಂಕಿಯ ಸಂಖ್ಯೆಗಳು ಎಲ್ಲಿಂದ ಸ್ಟಾರ್ಟ್ ಆಕ್ಕವು? ಹತ್ತರಿಂದ ತೊಂಬತ್ತರವರೆಗೆ. ನೆಕ್ಸ್ಟು ಎರಡು ಅಂಕಿಯ ಸಂಖ್ಯೆಯ ಸಂಭವನೀಯತೆ ಎಷ್ಟಾಗತ್ತೆ ಅಂದರೆ P of A equal to N of A divided by N of S ಆಗುತ್ತೆ. ಇಲ್ಲಿ ಎನ್ ಆಫ್ ಎ ಅಂದರೆ ಎಂಬತ್ತೊಂದಿದೆ, divided by N of S ಅಂದರೆ ತೊಂಬತ್ತಿದೆ. ಇವಾಗ ಇದನ್ನ ಕ್ಯಾನ್ಸಲ್ ಮಾಡಿದರೆ ನಮಗೆ ಒಂಬತ್ತೊಂಬತ್ತಲೆ ಎಂಬತ್ತೊಂದು, ಒಂಬತ್ತು ಹತ್ತಲೆ ತೊಂಬತ್ತು, ಅಂದರೆ ಒಂಬತ್ತು ಡಿವೈಡೆಡ್ ಬೈ ಹತ್ತು ಆಗುತ್ತದೆ. ನೆಕ್ಸ್ಟು ಅದರಲ್ಲಿ ಎರಡನೇದು ಒಂದು ಪೂರ್ಣ ವರ್ಗ ಸಂಖ್ಯೆ ಅಂದರೆ N of B equal to ಪೂರ್ಣವರ್ಗ ಸಂಖ್ಯೆಗಳು ಯಾವ್ಯಾವಕ್ಕ ಅಂದರೆ ಒಂದು, ನಾಲ್ಕು, ಒಂಬತ್ತು, ಹದಿನಾರು, ಇಪ್ಪತ್ತೈದು, ಮೂವತ್ತಾರು, ನಲವತ್ತೊಂಬತ್ತು, ಅರವತ್ತ್ನಾಲ್ಕು, ಎಂಬತ್ತೊಂದು, ಅಂದರೆ ಟೋಟಲಾಗಿ ಒಂಬತ್ತು ಪೂರ್ಣವರ್ಗ ಸಂಖ್ಯೆಗಳಾಗುತ್ತವೆ. ಇವಾಗ ಈ ಒಂದು ಪೂರ್ಣವರ್ಗ ಸಂಖ್ಯೆಗಳ ಸಂಭವನೀಯತೆ ಏನಾಕೈತೆ ಅಂದರೆ P of B equal to N of B divided by N of S equal to N of B ಅಂದರೆ ತೊಂ ಒಂಬತ್ತು divided by N of S ಅಂದರೆ ತೊಂಬತ್ತು. ಇದನ್ನು ಕ್ಯಾನ್ಸಲ್ ಮಾಡೋಣ, ಒಂಬತ್ತು ಅಂದರೆ ಒಂಬತ್ತು ಹತ್ತಲೆ ತೊಂಬತ್ತು, ಅಂದರೆ ಒಂದು ಪೂರ್ಣವರ್ಗ ಸಂಖ್ಯೆಯ ಸಂಭವನೀಯತೆ ಒಂದು ಡಿವೈಡೆಡ್ ಬೈ ಹತ್ತು ಆಗುತ್ತದೆ. ಇದರಲ್ಲಿ ಮೂರನೇದು ಐದರಿಂದ ಭಾಗ ಹೋಗುವ ಸಂಖ್ಯೆಗಳು ಈಕ್ವಲ್ ಟು ಯಾವ್ಯಾವ ಸಂಖ್ಯೆಗಳು ಭಾಗ ಹೋಗೋ ಅಂದರೆ ಐದರಿಂದ ಐದು, ಹತ್ತು, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು, ಮೂವತ್ತೈದು, ನಲವತ್ತು, ನಲವತ್ತೈದು, ಐವತ್ತು, ಐವತ್ತೈದು, ಅರವತ್ತು, ಅರವತ್ತೈದು, ಎಪ್ಪತ್ತು, ಎಪ್ಪತ್ತೈದು, ಎಂಬತ್ತು, ಎಂಬತ್ತೈದು ಮತ್ತು ತೊಂಬತ್ತು ಇವು ಐದರಿಂದ ಭಾಗ ಹೋಗುವ ಸಂಖ್ಯೆಗಳಾಗಿವೆ. ಇಲ್ಲಿ ಐದರಿಂದ ಭಾಗ ಹೋಗುವ ಸಂಖ್ಯೆಗಳನ್ನು ಪಡೆಯುವ ಸಾಧ್ಯತೆಗಳು ಎಷ್ಟದಾವ ಅಂದರೆ ಇವು ಹದಿನೆಂಟು ಇವೆ. ಹಾಗಾಗಿ ಐದರಿಂದ ಭಾಗ ಹೋಗುವ ಸಂಖ್ಯೆಗಳನ್ನು ಪಡೆಯುವ ಸಂಭವನೀಯತೆ ಈಕ್ವಲ್ ಟು ಹದಿನೆಂಟು ಡಿವೈಡೆಡ್ ಬೈ ತೊಂಬತ್ತಾಗತ್ತೆ. ಇದನ್ನ ಕ್ಯಾನ್ಸಲ್ ಮಾಡೋಣ, ಹದಿನೆಂಟು ಒಂದಲೇ ಹದಿನೆಂಟು ಐದಲೇ ತೊಂಬತ್ತು, ಅಂದರೆ ಒಂದು ಡಿವೈಡೆಡ್ ಬೈ ಐದು ಆಗುತ್ತದೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಹತ್ತೊಂಬತ್ತು. ಒಂದು ಮಗುವಿನಲ್ಲಿ ಒಂದು ದಾಳವಿದೆ, ಅದರ ಮುಖಗಳು ಈ ಕೆಳಗಿನಂತೆ ಅಕ್ಷರಗಳನ್ನು ತೋರಿಸುತ್ತಿವೆ. ಇಲ್ಲಿ ನೋಡ್ಬೋದು A B C D E A ಅಂತೇಳೈತಿ. ದಾಳವನ್ನು ಒಂದು ಸಲ ಎಸೆದಿದೆ, ಅದರಲ್ಲಿ ಒಂದನೇದು ಎ, ಎರಡನೇದು ಡಿ ಅನ್ನು ಪಡೆಯುವ ಸಂಭವನೀಯತೆ ಎಷ್ಟು? ಇದನ್ನ ಯಾವ ರೀತಿ ಮಾಡೋದು ಅಂತೇಳಿ ನೋಡೋಣ.
ಇಲ್ಲಿ ಒಟ್ಟು ಸಾಧ್ಯತೆಗಳು ಈಕ್ವಲ್ ಟು ಆರು ಆಕ್ಕವು. ಇದರಲ್ಲಿ ಒಂದನೇದು ಎ ಅಕ್ಷರವಿರುವ ಮುಖಗಳ ಸಂಖ್ಯೆ ಈಕ್ವಲ್ ಟು ಎರಡು. ಹಾಗಾಗಿ ಎ ಅಕ್ಷರವಿರುವ ಮುಖವನ್ನು ಪಡೆಯುವ ಸಂಭವನೀಯತೆ ಈಕ್ವಲ್ ಟು ಎರಡು ಡಿವೈಡೆಡ್ ಬೈ ಆರು ಅಂದರೆ ಒಂದು ಡಿವೈಡೆಡ್ ಬೈ ಮೂರು ಆಗುತ್ತದೆ. ನೆಕ್ಸ್ಟ್ ಅದರಲ್ಲಿ ಎರಡನೇದು ಡಿ ಅಕ್ಷರವಿರುವ ಮುಖಗಳ ಸಂಖ್ಯೆ ಈಕ್ವಲ್ ಟು ಒಂದಾಗತ್ತೆ. ಹಾಗಾಗಿ ಡಿ ಅಕ್ಷರವಿರುವ ಮುಖವನ್ನು ಪಡೆಯುವ ಸಂಭವನೀಯತೆ ಈಕ್ವಲ್ ಟು ಒಂದು ಡಿವೈಡೆಡ್ ಬೈ ಆರು ಆಗುತ್ತದೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಇಪ್ಪತ್ತು. ಚಿತ್ರ ಹದಿನಾಲ್ಕು ಪಾಯಿಂಟ್ ಆರರಲ್ಲಿ ತೋರಿಸಿದಂತೆ ನೀವು ಯಾದೃಚ್ಛಿಕವಾಗಿ ಒಂದು ದಾಳವನ್ನು ಆಯತಾಕಾರದ ಪ್ರದೇಶದಲ್ಲಿ ಬೀಳಿಸಿದ್ದೀರಿ ಎಂದು ಊಹಿಸಿಕೊಳ್ಳಿ. ಇದು ಒಂದು ಮೀಟರ್ ವ್ಯಾಸದ ವೃತ್ತಾಕಾರದೊಳಗೆ ನಿಲ್ಲುವ ಸಂಭವನೀಯತೆ ಎಷ್ಟು? ಅಂದರೆ ಚಿತ್ರ ಇದು ಹದಿನಾಲ್ಕು ಪಾಯಿಂಟ್ ಆರಾಗಿದೆ. ಈ ಒಂದು ಆಯತದ ಉದ್ದ ಮೂರು ಸೆಂಟಿಮೀಟರ್ ಇದೆ, ಅಗಲ ಎರಡು ಸೆಂಟಿಮೀಟರ್ ಇದೆ. ಇದನ್ನ ಯಾವ ರೀತಿ ಮಾಡೋದಂತೇಳಿ ನೋಡೋಣ. ನಿಮಗೆ ಆಲ್ರೆಡಿ ಗೊತ್ತಿದೆ ಆಯತದ ವಿಸ್ತೀರ್ಣ ಸೂತ್ರ ಏನಿದೆ, ಉದ್ದ ಇಂಟು ಅಗಲ, ಅದನ್ನು ಉಪಯೋಗಿಸಿಕೊಳ್ಳೋಣ. ಇಲ್ಲಿ ಆಯತದ ವಿಸ್ತೀರ್ಣ ಈಕ್ವಲ್ ಟು ಉದ್ದ ಎಷ್ಟಿದೆ, ಮೂರು, ಅಗಲ ಎರಡಿದೆ. ಹಾಗಾಗಿ ಮೂರು ಇಂಟು ಎರಡು ಅಂತ ಬರ್ಕೊಂಡಿದ್ದೀನಿ. ಎಮ್ ಸ್ಕ್ವೇರ್ ಆಗುತ್ತಾ ಈಕ್ವಲ್ ಟು ಮೂರು ಇಂಟು ಎರಡು ಅಂದರೆ ಆರು ಎಮ್ ಸ್ಕ್ವೇರ್ ಆಗುತ್ತದೆ. ನೆಕ್ಸ್ಟ್ ಅದೇ ರೀತಿ ವೃತ್ತದ ವಿಸ್ತೀರ್ಣ equal to pi r square ಆಗುತ್ತಾ ಈಕ್ವಲ್ ಟು ಇಲ್ಲಿ ಪೈಗೆ ಪೈ, ಆರ್ ಅಂದರೆ ಎಷ್ಟಿದೆ, ಒಂದು ಡಿವೈಡೆಡ್ ಬೈ ಎರಡು ಇದೆ, ಇದು ಸ್ಕ್ವೇರ್ ಇದೆ, ಹಾಗಾಗಿ ಹೋಲ್ ಸ್ಕ್ವೇರ್ ಅಂತ ಬರ್ಕೊಂಡಿದ್ದೀನಿ. Next equal to pi divided by ಇಲ್ಲಿ ಎರಡು ಸ್ಕ್ವೇರ್ ಅಂದರೆ ನಾಲ್ಕು ಆಗುತ್ತೆ, ಪೈ ಡಿವೈಡೆಡ್ ಬೈ ನಾಲ್ಕು ಎಮ್ ಸ್ಕ್ವೇರ್ ಆಗುತ್ತದೆ. ಹಾಗಾಗಿ ದಾಳವು ವ್ಯಾಸದ ವೃತ್ತಾಕಾರದೊಳಗೆ ನಿಲ್ಲುವ ಸಂಭವನೀಯತೆ equal to pi divided by ನಾಲ್ಕು ಹೋಲ್ ಡಿವೈಡೆಡ್ ಬೈ ಆರು ಈಕ್ವಲ್ ಟು ಇದು ಇದು ಈ ಥರ ಗುಣಾಕಾರ ಆಗಿ ಪೈ ಡಿವೈಡೆಡ್ ಬೈ ಇಪ್ಪತ್ನಾಲ್ಕು ಆಗುತ್ತದೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಇಪ್ಪತ್ತೊಂದು. ಒಂದು ಗುಂಪಿನಲ್ಲಿರುವ ಒಂದು ನೂರ ನಲವತ್ನಾಲ್ಕು ಬಾಲ್ ಪೆನ್ಗಳಲ್ಲಿ ಇಪ್ಪತ್ತು ಪೆನ್ನುಗಳು ದೋಷಪೂರಿತವಾಗಿವೆ ಮತ್ತು ಉಳಿದವು ಉತ್ತಮವಾಗಿವೆ. ನೂರಿಯು ಪೆನ್ನು ಉತ್ತಮವಾಗಿದ್ದರೆ ಖರೀದಿಸುತ್ತಾನೆ, ಆದರೆ ದೋಷಪೂರಿತವಾಗಿದ್ದರೆ ಖರೀದಿಸುವುದಿಲ್ಲ. ಅಂಗಡಿಯವನು ಯಾದೃಚ್ಛಿಕವಾಗಿ ಒಂದು ಪೆನ್ನನ್ನು ತೆಗೆದುಕೊಂಡು ಆಕೆಗೆ ನೀಡುತ್ತಾನೆ. ಅದರಲ್ಲಿ ಒಂದನೇದ್ದು ಅವಳು ಇದನ್ನು ಖರೀದಿಸುವ ಮತ್ತು ಎರಡನೇದ್ದು ಅವಳು ಇದನ್ನು ಖರೀದಿಸದ ಸಂಭವನೀಯತೆಯು ಎಷ್ಟು? ಇದನ್ನ ಯಾವ ರೀತಿ ಮಾಡೋದಂತೇಳಿ ನೋಡೋಣ. ಇಲ್ಲಿ ದೋಷಪೂರಿತ ಪೆನ್ನುಗಳ ಸಂಖ್ಯೆ ಈಕ್ವಲ್ ಟು ಇಪ್ಪತ್ತಾಗತ್ತೆ. ಉತ್ತಮವಾಗಿರುವ ಪೆನ್ನುಗಳ ಸಂಖ್ಯೆ ಈಕ್ವಲ್ ಟು ಒಂದು ನೂರ ನಲವತ್ನಾಲ್ಕು ಮೈನಸ್ ಇಪ್ಪತ್ತೈದು. ಒಂದು ನೂರ ನಲವತ್ನಾಲ್ಕು ಅನ್ನೋದು ಇಲ್ಲಿ ಬಾಲ್ ಪೆನ್ನುಗಳ ಸಂಖ್ಯೆ ಒಂದು ನೂರ ನಲವತ್ನಾಲ್ಕು ಅಂತೇಳಿ ಪ್ರಶ್ನೆಯಲ್ಲಿ ಕೊಟ್ಟಿದ್ದಾರೆ. ಅದರೊಳಗೆ ನಾವು ಇಪ್ಪತ್ತನ್ನು ಕಳೆದಾಗ ಒಂದು ನೂರ ಇಪ್ಪತ್ನಾಲ್ಕು ಆಗುತ್ತದೆ. ಅದರಲ್ಲಿ ಒಂದನೇದು ಖರೀದಿಸುವ ಪೆನ್ನುಗಳ ಸಂಖ್ಯೆ ಈಕ್ವಲ್ ಟು ಒಂದು ನೂರ ಇಪ್ಪತ್ನಾಲ್ಕು ಆಗುತ್ತೆ. ಹಾಗಾಗಿ ಆಕೆಯು ಪೆನ್ನನ್ನು ಖರೀದಿಸುವ ಸಂಭವನೀಯತೆ ಈಕ್ವಲ್ ಟು ಒಂದು ನೂರ ಇಪ್ಪತ್ನಾಲ್ಕು ಡಿವೈಡೆಡ್ ಬೈ ಒಂದು ನೂರ ನಲವತ್ನಾಲ್ಕು ಆಯಿತು. ಇವಾಗ ಇದನ್ನ ಸಿಂಪ್ಲಿಫೈ ಮಾಡೋಣ. ಇಲ್ಲಿ ನಾಲ್ಕು ಮೂರಲೆ ಹನ್ನೆರಡು, ನಾಲ್ಕು ಒಂದಲೇ ನಾಲ್ಕು. ನೆಕ್ಸ್ಟ್ ಅದೇ ರೀತಿ ಇಲ್ಲಿ ನಾಲ್ಕು ಮೂರಲೆ ಹನ್ನೆರಡು, ಎರಡು ಇತ್ತು ಇಪ್ಪತ್ನಾಲ್ಕು ಆಯಿತು, ನಾಲ್ಕಾರಲೆ ಇಪ್ಪತ್ನಾಲ್ಕು ಅಂದರೆ ಮೂವತ್ತೊಂದು ಡಿವೈಡೆಡ್ ಬೈ ಐವತ್ತಾರು ಆಗುತ್ತದೆ. ನೆಕ್ಸ್ಟು ಅದರಲ್ಲಿ ಎರಡನೇದು ಖರೀದಿಸದಿರುವ ಒಟ್ಟು ಸಾಧ್ಯತೆಗಳು ಈಕ್ವಲ್ ಟು ಇಪ್ಪತ್ತಾಗತ್ತೆ. ಆಕೆಯು ಖರೀದಿಸದಿರುವ ಸಂಭವನೀಯತೆ ಈಕ್ವಲ್ ಟು ಇಪ್ಪತ್ತು ಡಿವೈಡೆಡ್ ಬೈ ಒಂದು ನೂರ ನಲವತ್ನಾಲ್ಕು ಆಗತ್ತೆ. ಇದನ್ನ ಸಿಂಪ್ಲಿಫೈ ಮಾಡೋಣ. ಇಲ್ಲಿ ನಾಲ್ಕೈದಲೇ ಇಪ್ಪತ್ತು, ನಾಲ್ಕು ಮೂರಲೆ ಹನ್ನೆರಡು, ಇಪ್ಪ ಎರಡು ಇತ್ತು ಇಪ್ಪತ್ನಾಲ್ಕು ಆಯಿತು, ನಾಲ್ಕಾರಲೆ ಇಪ್ಪತ್ನಾಲ್ಕು ಅಂದರೆ ಐದು ಡಿವೈಡೆಡ್ ಬೈ ಮೂವತ್ತಾರು ಆಗುತ್ತದೆ. ಪ್ರಶ್ನೆ ಸಂಖ್ಯೆ ಹನ್ನೆರಡು. ಉದಾಹರಣೆ ಹದಿಮೂರು ಒಂದರಂತೆ ಕೆಳಗಿನ ಕೋಷ್ಟಕವನ್ನು ಪೂರ್ಣಗೊಳಿಸಿ. ಘಟನೆ ಎರಡು ದಾಳಗಳಲ್ಲಿನ ಮೊತ್ತ ಮತ್ತು ಸಂಭವನೀಯತೆ ಈ ರೀತಿ ಒಂದು ಕೋಷ್ಟಕವನ್ನು ಕೊಟ್ಟಾರೆ. ಈ ರೀತಿ ಈ ಕೋಷ್ಟಕವನ್ನು ನಾವು ಪೂರ್ಣಗೊಳಿಸಬೇಕು. ಅದರಲ್ಲಿ ಎರಡನೇದು, ಒಬ್ಬ ವಿದ್ಯಾರ್ಥಿಯು ಇಲ್ಲಿ ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಮತ್ತು ಹನ್ನೆರಡು ಎಂಬ ಹನ್ನೊಂದು ಸಾಧ್ಯ ಫಲಿತಗಳಿವೆ. ಆದ್ದರಿಂದ ಅವುಗಳಲ್ಲಿ ಪ್ರತಿಯೊಂದರ ಸಂಭವನೀಯತೆಯು ಒಂದು ಡಿವೈಡೆಡ್ ಬೈ ಹನ್ನೊಂದು ಎಂದು ವಾದಿಸುತ್ತಾನೆ. ನೀವು ಈ ವಾದವನ್ನು ಒಪ್ಪುತ್ತೀರಾ? ನಿಮ್ಮ ಉತ್ತರವನ್ನು ಸಮರ್ಥಿಸಿ. ಇದನ್ನ ಯಾವ ರೀತಿ ಮಾಡೋದಂತೇಳಿ ನೋಡೋಣ.
ಪ್ರಶ್ನೆಯಲ್ಲಿ ಕೊಟ್ಟಿರುವ ಹಾಗೆ ಉದಾಹರಣೆ ಹದಿಮೂರು ಇದಾಗಿದೆ. ಇದನ್ನು ಬಳಸ್ಕೋಬೇಕು ನಾವು ಇವಾಗ. ಇಲ್ಲಿ ಇಲ್ಲಿ ಒಂದು ದಾಳವಿದೆ, ಈ ಒಂದು ದಾಳವಿದೆ. ಇಲ್ಲಿ ಎಷ್ಟಿರ್ತಾವೆ ಅಂದ್ರೆ ಸಂಖ್ಯೆಗಳು ಆರು ಇರ್ತವೆ. ಈ ದಾಳದಲ್ಲಿ ಕೂಡ ಆರು ಇರ್ತವೆ. ಈ ಎರಡು ದಾಳಗಳನ್ನು ಎಸೆದಾಗ ಫಲಿತ ಸಾಧ್ಯತೆಗಳು ಎಷ್ಟಂದರೆ ನೋಡೋಣ ಇವಾಗ. ಇನ್ನು ಇದನ್ನ ಯಾವ ರೀತಿ ಬರೀಬೇಕಂದ್ರೆ ಒಂದು ಕಮ ಒಂದು, ಒಂದು ಕಮ ಎರಡು, ನೆಕ್ಸ್ಟು ಎರಡು ಕಮ ಒಂದು, ನೆಕ್ಸ್ಟ್ ಅದೇ ರೀತಿ ಆರು ಕಮ ಒಂದು, ಈ ರೀತಿಯಾಗಿ ಬರ್ಕೊಂಡು ಆರು ಕಮ ಆರರವರೆಗೆ ಬರೆದಾಗ ನಮಗೆ ಏನಾಗ್ತೈತೆ ಅಂದರೆ ಎನ್ ಆಫ್ ಎಸ್ ಅಂದರೆ ಅಷ್ಟು ಸಾಧ್ಯತೆಗಳು ಎಷ್ಟಕ್ಕ ಅಂದರೆ ಮೂವತ್ತಾರು ಆಗುತ್ತವೆ.
ಇದರಲ್ಲಿ ಒಂದನೇದು ಮೊತ್ತ ಎರಡು ಆಗಿರುವುದು ಒಂದು ಕಮ ಒಂದು, ಮೊತ್ತ ಮೂರು ಆಗಿರುವುದು ಒಂದು ಕಮ ಎರಡು ಮತ್ತು ಎರಡು ಕಮ ಒಂದು. ಅದೇ ರೀತಿ ಮೊತ್ತ ನಾಲ್ಕು ಆಗಿರುವುದು ಒಂದು ಕಮ ಮೂರು, ಮೂರು ಕಮ ಒಂದು ಮತ್ತು ಎರಡು ಕಮ ಎರಡು ಮತ್ತು ಮೊತ್ತ ಐದು ಆಗಿರುವುದು ಒಂದು ಕಮ ನಾಲ್ಕು, ನಾಲ್ಕು ಕಮ ಒಂದು, ಎರಡು ಕಮ ಮೂರು, ಮೂರು ಕಮ ಮೂರು. ನೆಕ್ಸ್ಟು ಅದೇ ರೀತಿ ಇಲ್ಲಿ ಮೊತ್ತ ಆರು ಆಗಿರುವುದು ಒಂದು ಕಮ ಐದು, ಐದು ಕಮ ಒಂದು, ಎರಡು ಕಮ ನಾಲ್ಕು, ನಾಲ್ಕು ಕಮ ಎರಡು, ಮೂರು ಕಮ ಮೂರು.
ನೆಕ್ಸ್ಟು ಅದೇ ರೀತಿ ಮೊತ್ತ ಏಳು ಆಗಿರುವುದು ಒಂದು ಕಮ ಆರು, ಆರು ಕಮ ಒಂದು, ಐದು ಕಮ ಎರಡು, ಎರಡು ಕಮ ಐದು, ನಾಲ್ಕು ಕಮ ಮೂರು, ಮೂರು ಕಮ ನಾಲ್ಕು. ಅದೇ ರೀತಿ ಮೊತ್ತ ಎಂಟು ಆಗಿರುವುದು ಎರಡು ಕಮ ಆರು, ಆರು ಕಮ ಎರಡು, ಮೂರು ಕಮ ಐದು, ಐದು ಕಮ ಮೂರು, ನಾಲ್ಕು ಕಮ ನಾಲ್ಕು. ನೆಕ್ಸ್ಟ್ ಅದೇ ರೀತಿ ಮೊತ್ತ ಒಂಬತ್ತು ಆಗಿರುವುದು ಮೂರು ಕಮ ಆರು, ಆರು ಕಮ ಮೂರು, ಐದು ಕಮ ಐದು. ನೆಕ್ಸ್ಟು ಮೊತ್ತ ಹತ್ತು ಆಗಿರುವುದು ನಾಲ್ಕು ಕಮ ಆರು, ಆರು ಕಮ ನಾಲ್ಕು, ಐದು ಕಮ ಐದು. ನೆಕ್ಸ್ಟು ಮೊತ್ತ ಹನ್ನೊಂದು ಆಗಿರುವುದು ಐದು ಕಮ ಆರು, ಆರು ಕಮ ಐದು. ನೆಕ್ಸ್ಟ್ ಅದೇ ರೀತಿ ಮೊತ್ತ ಹನ್ನೆರಡು ಆಗಿರುವುದು ಆರು ಕಮ ಆರು ಆಗಿರುತ್ತದೆ. ಇಲ್ಲಿ ಈ ನಾವು ಕೋಷ್ಟಕವನ್ನು ಪೂರ್ಣಗೊಳಿಸೋಣ. ಘಟನೆ ಎರಡು ದಾಳಗಳಿನ ಮೊತ್ತ ಮತ್ತು ಸಂಭವನೀಯತೆ. ಇಲ್ಲಿ ಘಟನೆಗಳ ಮೊತ್ತ ಎರಡರಿಂದ ಹನ್ನೆರಡರವರೆಗೆ ಕೊಟ್ಟಿದ್ದಾರೆ. ಅವುಗಳನ್ನ ಸಂಭವನೀಯತೆಯನ್ನು ಕಂಡುಹಿಡಿಯೋಣ. ಇಲ್ಲಿ ನಾವು ಎರಡರ ಮೊತ್ತ ಇದ್ದಾಗ ಸಂಭವನೀಯತೆ ಯಾವ ರೀತಿ ಬರೀಬೇಕಂದ್ರೆ, ಇಲ್ಲಿ ನೋಡಿ ನೀವು ಎರಡರ ಮೊತ್ತ ಎಷ್ಟಿದೆ, ಮೊತ್ತ ಎರಡು ಆಗಿರುವ ಸಂಭವನೀಯತೆ ಎಷ್ಟಿದೆ, ಒಂದಿದೆ. ಹಾಗಾಗಿ ಇಲ್ಲಿ ನಾನು ಒಂದು ಡಿವೈಡೆಡ್ ಬೈ ಮೂವತ್ತಾರು ಅಂತೇಳಿ ಬರೆದಿದ್ದೀನಿ. ಅದೇ ರೀತಿ ಮೊತ್ತ ಮೂರು ಆಗಿರೋದು ಏನಾಗುತ್ತೆ ಅಂದರೆ ಸಂಭವನೀಯತೆ ಎರಡು ಡಿವೈಡೆಡ್ ಬೈ ಮೂವತ್ತಾರು ಆಗುತ್ತೆ. ನಾಲ್ಕು ಆಗಿರುವುದು ಮೂರು ಡಿವೈಡೆಡ್ ಬೈ ಮೂವತ್ತಾರು ಆಗುತ್ತೆ. ಮೊತ್ತ ಐದು ಆಗಿರುವ ಸಂಭವನೀಯತೆ ನಾಲ್ಕು ಡಿವೈಡೆಡ್ ಬೈ ಮೂವತ್ತಾರು ಆಗುತ್ತೆ. ಇದನ್ನು ನಾವು ಈ ಒಂದು ದತ್ತಾಂಶಗಳನ್ನು ಯೂಸ್ ಮಾಡ್ಕೋದ್ರಿಂದ ಬರ್ಕೋಬೇಕು. ನೆಕ್ಸ್ಟು ಮೊತ್ತ ಆರು ಆಗಿರುವ ಸಂಭವನೀಯತೆ ಐದು ಡಿವೈಡೆಡ್ ಬೈ ಮೂವತ್ತಾರು ಆಗುತ್ತೆ. ನೆಕ್ಸ್ಟು ಮೊತ್ತ ಏಳು ಆಗಿರುವ ಸಂಭವನೀಯತೆ ಆರು ಡಿವೈಡೆಡ್ ಬೈ ಮೂವತ್ತಾರು ಆಗುತ್ತೆ. ನೆಕ್ಸ್ಟು ಮೊತ್ತ ಎಂಟು ಆಗಿರುವ ಸಂಭವನೀಯತೆ ಐದು ಡಿವೈಡೆಡ್ ಬೈ ಮೂವತ್ತಾರು. ಮೊತ್ತ ಒಂಬತ್ತು ಆಗಿರುವ ಸಂಭವನೀಯತೆ ನಾಲ್ಕು ಡಿವೈಡೆಡ್ ಬೈ ಮೂವತ್ತಾರು. ಅದೇ ರೀತಿ ಮೊತ್ತ ಹತ್ತು ಆಗಿರುವ ಸಂಭವನೀಯತೆ ಮೂರು ಡಿವೈಡೆಡ್ ಬೈ ಮೂವತ್ತಾರು. ನೆಕ್ಸ್ಟು ಮೊತ್ತ ಹನ್ನೊಂದು ಆಗಿರುವ ಸಂಭವನೀಯತೆ ಎರಡು ಡಿವೈಡೆಡ್ ಬೈ ಮೂವತ್ತಾರು. ಮೊತ್ತ ಹನ್ನೆರಡು ಆಗಿರುವ ಸಂಭವನೀಯತೆ ಒಂದು ಡಿವೈಡೆಡ್ ಬೈ ಮೂವತ್ತಾರು. ಇಲ್ಲಿ ನೀವು ನೋಡ್ಬೋದು ಮೊತ್ತ ಹನ್ನೆರಡು ಆಗಿರುವ ಸಂಭವನೀಯತೆ ಇದೆ ಎಷ್ಟಿದೆ, ಒಂದಿದೆ. ಹಾಗಾಗಿ ಇಲ್ಲಿ ಒಂದು ಡಿವೈಡೆಡ್ ಬೈ ಮೂವತ್ತಾರು ಅಂತೇಳಿ ಬರ್ಕೊಂಡಿದ್ದೀನಿ. ಇಲ್ಲಿ ಅದರಲ್ಲೇ ಎರಡನೇದು, ಆ ಒಂದು ಹೇಳಿಕೆಯನ್ನು ಒಪ್ಪಲು ಸಾಧ್ಯವಿಲ್ಲ, ಏಕೆಂದರೆ ಅವು ಸಮಾನ ಸಾಧ್ಯತೆಗಳನ್ನು ಹೊಂದಿರುವುದಿಲ್ಲ ಅಂತೇಳಿ ಹೇಳ್ಬೋದು ನಾವು. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಇಪ್ಪತ್ತ್ಮೂರು. ಒಂದು ಆಟದಲ್ಲಿ ಒಂದು ರೂಪಾಯಿಯ ಒಂದು ನಾಣ್ಯವನ್ನು ಮೂರು ಸಲ ಚಿಮ್ಮಿಸಲಾಗುತ್ತದೆ ಮತ್ತು ಪ್ರತಿ ಸಲದ ಫಲಿತವನ್ನು ದಾಖಲಿಸಲಾಗುತ್ತದೆ. ಹನೀಫನು ಪ್ರತಿ ಸಲವೂ ಒಂದೇ ಫಲಿತಾಂಶ ಅಂದರೆ ಮೂರು ಶಿರಗಳು ಅಥವಾ ಮೂರು ಪುಚ್ಚಗಳು ಬಂದರೆ ಆಟದಲ್ಲಿ ಗೆಲ್ಲುತ್ತಾನೆ, ಇಲ್ಲದಿದ್ದರೆ ಸೋಲುತ್ತಾನೆ. ಹನೀಫ್ನು ಆಟದಲ್ಲಿ ಸೋಲುವ ಸಂಭವನೀಯತೆಯನ್ನು ಲೆಕ್ಕಾಚಾರ ಮಾಡಿ. ಇದನ್ನ ಯಾವ ರೀತಿ ಮಾಡೋದಂತೇಳಿ ನೋಡೋಣ.
ಇಲ್ಲಿ ಒಂದು ನಾಣ್ಯವನ್ನು ಮೂರು ಬಾರಿ ಚಿಮ್ಮಿದಾಗ ಫಲಿತಗಳು ಇಲ್ಲಿ ಎಚ್ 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 ಮತ್ತು H H T, H T H, T H H, T T H, H T T, T H T, T T T ಅಂತೇಳಿ ಬರ್ತಾವು. ಇಲ್ಲಿ ಒಟ್ಟು ಸಾಧ್ಯತೆಗಳು ಎಷ್ಟಕ್ಕ ಅಂದ್ರೆ ಎಂಟಾಗುತ್ತೆ. ಇವು ಎಷ್ಟದಾವು? ಎಂಟಿದೆ. ಹಾಗಾಗಿ ಒಟ್ಟು ಸಾಧ್ಯತೆಗಳು ಎಂಟಿವೆ. ಹನೀಫ್ನು ಸೋಲುವ ಸಾಧ್ಯತೆಗಳು H H T, H T H, T H H, T T H, H T T, T H T ಆಗುತ್ತೆ. ಹಾಗಾಗಿ ಹನೀಫ್ನು ಸೋಲುವ ಒಟ್ಟು ಸಾಧ್ಯತೆಗಳು ಎಷ್ಟಕ್ಕವು? ಆರಕ್ಕವು. ಹಾಗಿದ್ದಾಗ ಹನೀಫ್ನು ಪಂದ್ಯವನ್ನು ಸೋಲುವ ಸಂಭವನೀಯತೆ ಈಕ್ವಲ್ ಟು ಆರು ಡಿವೈಡೆಡ್ ಬೈ ಎಂಟು ಅಂದರೆ ಸಿಂಪ್ಲಿಫೈ ಮಾಡಿದರೆ ಮೂರು ಡಿವೈಡೆಡ್ ಬೈ ನಾಲ್ಕು ಆಗುತ್ತದೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಇಪ್ಪತ್ನಾಲ್ಕು. ಒಂದು ದಾಳವನ್ನು ಎರಡು ಸಲ ಎಸೆಯಲಾಗಿದೆ. ಅದರಲ್ಲಿ ಒಂದನೇದು ಎರಡು ಸಲ ಐದು ಮೇಲೆ ಬರದಿರುವ, ಅದರಲ್ಲಿ ಎರಡನೇದು ಕನಿಷ್ಠ ಒಂದು ಸಲ ಐದು ಮೇಲೆ ಬರುವ ಸಂಭವನೀಯತೆಯು ಎಷ್ಟು? ಅದರಲ್ಲಿ ಸುಳುಹು ಕೊಟ್ಟಿದ್ದಾರೆ. ಒಂದು ದಾಳವನ್ನು ಎರಡು ಸಲ ಎಸೆಯುವುದು ಮತ್ತು ಎರಡು ದಾಳಗಳನ್ನು ಏಕಕಾಲದಲ್ಲಿ ಎಸೆಯುವುದು, ಈ ಎರಡು ಪ್ರಯೋಗಗಳನ್ನು ಒಂದೇ ಎಂದು ಪರಿಗಣಿಸುವುದು. ಇದನ್ನ ಯಾವ ರೀತಿ ಮಾಡೋದಂತೇಳಿ ನೋಡೋಣ. ಇಲ್ಲಿ ಒಂದನೇದು ಎರಡು ಸಲ ಐದು ಮೇಲೆ ಬರದಿರುವ ಸಂಭವನೀಯತೆ ಎಷ್ಟು? ಇಲ್ಲಿ N of S equal to ಮೂವತ್ತಾರಾಗಿರುತ್ತದೆ. N of A ಅಂದರೆ ಎರಡು ಸಲ ಐದು ಮೇಲೆ ಬರ ಬರದಿರುವ ಸಾಧ್ಯತೆಗಳಾಗಿರುತ್ತೈತಿ. ಇಲ್ಲಿ ಒಂದು ಕಮ ಒಂದು, ಒಂದು ಕಮ ಎರಡು, ಒಂದು ಕಮ ಮೂರು, ಒಂದು ಕಮ ನಾಲ್ಕು, ಒಂದು ಕಮ ಆರು, ಇದೇ ರೀತಿ ಆರು ಕಮ ಆರು ಅಂತೇಳಿ ಬರ್ಕೋಬೇಕು. ಇವು ಎಷ್ಟದಾವ ಸಂಖ್ಯೆಗಳು ಅಂದರೆ N of A equal to ಇಪ್ಪತ್ತೈದು ಆಗಿವೆ. ಹಾಗಿದ್ದಾಗ ಎರಡು ಸಲ ಐದು ಮೇಲೆ ಬರದಿರುವ ಸಂಭವನೀಯತೆ ಈಕ್ವಲ್ ಟು ಅಂದರೆ P of A equal to ಇಪ್ಪತ್ತೈದು ಡಿವೈಡೆಡ್ ಬೈ ಮೂವತ್ತಾರು ಆಗುತ್ತದೆ. ನೆಕ್ಸ್ಟು ಸೆಕೆಂಡ್ ಒನ್ನು, ಕನಿಷ್ಠ ಒಂದು ಸಲ ಐದು ಮೇಲೆ ಬರುವ ಸಂಭವನೀಯತೆ ಎಷ್ಟು? ಅಂದರೆ N of B equal to ಏನಾಗುತ್ತೆ ಅಂದರೆ ಒಂದು ಕಮ ಐದು, ಎರಡು ಕಮ ಐದು, ಮೂರು ಕಮ ಐದು, ನಾಲ್ಕು ಕಮ ಐದು, ಐದು ಕಮ ಒಂದು, ಐದು ಕಮ ಎರಡು, ಐದು ಕಮ ಮೂರು, ಐದು ಕಮ ನಾಲ್ಕು, ಐದು ಕಮ ಐದು, ಐದು ಕಮ ಆರು, ಆರು ಕಮ ಐದು ಅಂದರೆ ಒಟ್ಟು ಹನ್ನೊಂದು ಆಕ್ಕವು. ಹಾಗಾಗಿ ನಾವು P of B equal to ಹನ್ನೊಂದು ಡಿವೈಡೆಡ್ ಬೈ ಮೂವತ್ತಾರು ಅಂತೇಳಿ ಬರಿತೀವಿ. ಇದೇನಾಕತ್ತೆ ಅಂದರೆ ಕನಿಷ್ಠ ಒಂದು ಸಲ ಐದು ಮೇಲೆ ಬರುವ ಸಂಭವನೀಯತೆ ಈಕ್ವಲ್ ಟು ಹದಿಮೂರು ಡಿವೈಡೆಡ್ ಬೈ ಸಾರಿ ಹನ್ನೊಂದು ಡಿವೈಡೆಡ್ ಬೈ ಮೂವತ್ತಾರು ಆಗುತ್ತದೆ. ಪ್ರಶ್ನೆ ಸಂಖ್ಯೆ ಇಪ್ಪತ್ತೈದು. ಕೆಳಗಿನವರಲ್ಲಿ ಯಾವ ವಾದಗಳು ಸರಿಯಾಗಿವೆ ಮತ್ತು ಯಾವುವು ತಪ್ಪಾಗಿವೆ? ನಿಮ್ಮ ಉತ್ತರಕ್ಕೆ ಕಾರಣಗಳನ್ನು ನೀಡಿರಿ. ಅದರಲ್ಲಿ ಒಂದನೇದು, ಎರಡು ನಾಣ್ಯಗಳನ್ನು ಏಕಕಾಲದಲ್ಲಿ ಚಿಮ್ಮಿಸಿದಾಗ ಮೂರು ಸಾಧ್ಯ ಫಲಿತಗಳು ಇರುತ್ತವೆ. ಅಂದರೆ ಯಾವ್ಯಾವ ಅಂದರೆ ಎರಡು ಶಿರಗಳು, ಎರಡು ಪುಚ್ಛಗಳು ಅಥವಾ ಪ್ರತಿಯೊಂದರಲ್ಲಿ ಒಂದರಂತೆ. ಆದ್ದರಿಂದ ಈ ಪ್ರತಿಯೊಂದು ಫಲಿತಗಳ ಸಂಭವನೀಯತೆಯು ಒಂದು ಡಿವೈಡೆಡ್ ಬೈ ಮೂರು. ಅದರಲ್ಲಿ ಎರಡನೇದು, ಒಂದು ದಾಳವನ್ನು ಎಸೆದಾಗ ಎರಡು ಸಾಧ್ಯ ಫಲಿತಗಳು ಇರುತ್ತವೆ. ಅಂದರೆ ಒಂದು ಬೆಸ ಸಂಖ್ಯೆ ಅಥವಾ ಒಂದು ಸಮಸಂಖ್ಯೆ. ಆದ್ದರಿಂದ ಒಂದು ಬೆಸ ಸಂಖ್ಯೆ ಪಡೆಯುವ ಸಂಭವನೀಯತೆಯು ಒಂದು ಡಿವೈಡೆಡ್ ಬೈ ಎರಡು. ಇದನ್ನ ಯಾವ ರೀತಿ ಮಾಡೋದು ಅಂತೇಳಿ ನೋಡೋಣ. ಇಲ್ಲಿ ಒಂದನೇ ಹೇಳಿಕೆ ಏನಾಗಿದೆ? ತಪ್ಪು ಆಗಿದೆ. ಇದು ಸಮಾನ ಸಾಧ್ಯತೆಯುಳ್ಳ ಘಟನೆಗಳಲ್ಲ. ಸಾಧ್ಯವಿರುವ ಘಟನೆಗಳು H comma H, H comma T, T comma H, T comma T. ಅಂದರೆ ಎರಡು ಶಿರ ಮೇಲಕ್ಕೆ ಬರುವ ಸಂಭವನೀಯತೆ ಈಕ್ವಲ್ ಟು ಒಂದು ಡಿವೈಡೆಡ್ ಬೈ ನಾಲ್ಕು. ಯಾವ ರೀತಿ ಅಂದರೆ ಎರಡು ಶಿರ ಅಂದರೆ ಇಲ್ಲಿ ನೋಡ್ಬೋದು, ಇದು ಒಂದೇ ಆಗುತ್ತೆ ಮತ್ತು ಒಟ್ಟು ಸಾಧ್ಯತೆಗಳು ಎಷ್ಟಿದಾವೆ? ನಾಲ್ಕಿದಾವೆ. ಹಾಗಾಗಿ ಒಂದು ಡಿವೈಡೆಡ್ ಬೈ ನಾಲ್ಕು ಆಗುತ್ತದೆ. ಮತ್ತು ಅದೇ ರೀತಿ ಒಂದು ಶಿರ ಮತ್ತು ಒಂದು ಪುಚ್ಛ ಪಡೆಯುವ ಸಂಭವನೀಯತೆ ಈಕ್ವಲ್ ಟು ಏನಾಗುತ್ತಂದರೆ ಒಂದು ಶಿರ ಮತ್ತು ಒಂದು ಪುಚ್ಛ ಅಂದರೆ ಇದೊಂದು ಇದೊಂದು ಅಂದರೆ ಎರಡಾಯಿತು. ಡಿವೈಡೆಡ್ ಬೈ ಅಷ್ಟು ಸಾಧ್ಯತೆಗಳು ಎಷ್ಟಿದಾವೆ? ನಾಲ್ಕು ಅದಾವೆ. ಅಂದರೆ ಎರಡು ಒಂದ್ಲೆ ಎರಡು ಎರಡಲೆ ನಾಲ್ಕು ಅಂದರೆ ಒಂದು ಡಿವೈಡೆಡ್ ಬೈ ಎರಡು ಆಯಿತು. ನೀವು ಇಲ್ಲಿ ನೋಡ್ಬೋದು, ಇದು ಒಂದು ಡಿವೈಡೆಡ್ ಬೈ ನಾಲ್ಕು ಬಂದಿದೆ, ಇದು ಒಂದು ಡಿವೈಡೆಡ್ ಬೈ ಎರಡು ಬಂದಿದೆ. ಹಾಗಾಗಿ ಇದು ಒಂದು ಹೇಳಿಕೆ ತಪ್ಪಾಗಿದೆ. ಇದರಲ್ಲಿ ಎರಡನೇದು ಹೇಳಿಕೆಯು ಸರಿಯಾಗಿದೆ, ಯಾಕಂದರೆ ಈ ಎರಡೂ ಘಟನೆಗಳು ಸಮಾನ ಸಾಧ್ಯತೆಯುಳ್ಳ ಘಟನೆಗಳಾಗಿವೆ. ಇಲ್ಲಿಗೆ ಅಧ್ಯಾಯ ಹದಿನಾಲ್ಕು ಪಾಯಿಂಟ್ ಒಂದು ಮುಕ್ತಾಯವಾಯಿತು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.